ಇದೇನಣೆ ಪುಟ್ರಂಗಕ್ಕಯ್ಯ, ಯಾತ ಬ್ಯಾಗ್ನಾಗೆ ಜೋರಾಗಿ ಹಿಡ್ಕೊಂಬತ್ತಿದ್ಯಮ್ಮ ಐಟಮ್ನ? ಸೆಂತೆ ಬ್ಯಾಗ್ ಆಗಿರಂಗೈತೆ. ಓಹೋ, ಏನೇನೋ ತಂದಿದ್ಯಮ್ಮೋ. ಹಬ್ಬ ಗಿಬ್ಬ ಜೋರಾಗಿ ಮಾಡ್ತಿದ್ಯ ಹಂಗಾರೆ?
ಹ್ಞೂ ಕಣ ನಿಂಗಣ್ಣ, ವರ್ಷ ವರ್ಷ ಮಾಡ್ದಂಗೆ ಈ ವರ್ಷನೂ ಮಾಡೋದಾಟೆನ. ಓ, ಅದೇ ನೆನ್ನೆ ದಿನ ಅಮಾವಾಸ್ಯೆ ಆತಲ್ವೇ, ಮಾರನವಮಿ ಹಬ್ಬ ಮಾಡ್ತೀವಿ ನಾವು. ಅಮಾವಾಸ್ಯೆ ಆದ ಬೆಳಿಗ್ಗೆ ಮಾಡೋದು. ಕೆಲವರೆಲ್ಲ ಅಮಾವಾಸ್ಯೆ ದಿನ ಮಾಡ್ತಾರೆ, ಅಮಾವಾಸ್ಯೆ ಹಿಂದಿನ ದಿನ ಮಾಡ್ತಾರೆ. ಪಿತೃಪಕ್ಷ ಅಂತ ಹೇಳ್ಬಿಟ್ಟು ಇವಾಗ ಪಿತೃಪಕ್ಷ ಶುರುವಾದಾಗಿಂದನೂ ಮಾಡ್ತಾರೆ. ನಾವು ಹಂಗಲ್ಲ, ಮೊದ್ಲಿಂದನೂ ಅಮಾವಾಸ್ಯೆ ಆದ ಬೆಳಿಗ್ಗೆನ ಮಾರನೇ ದಿನ ಮಾಡ್ತೀವಿ. ಓ, ನಿಮ್ಮರ್ಯಾರು ಮಾಡಲ್ಲ ಅಲ್ವೇನ್ಲ?
ಏ, ಸುಮ್ನಿರಕ ಅತ್ತ, ನೀನು ಒಳ್ಳೆ ಚಂದ ಕೇಳ್ಚ. ಸತ್ತವ್ರಿಗೆಲ್ಲ ಯಾಕೆ ಮಾಡಕ್ಕೆ ಹೋಗ್ತೀಯ ಹೊಡಿಯಾಕಿ? ಇದ್ದಾಗ ನೆಟ್ಗಿರಂಗಿಲ್ಲ. ಸತ್ತಾಗ ತಗೊಂಡಾಗ ಅವ್ರ ಮುಂದಕ್ಕೆ ಎಡೆ ಇಕ್ಕದು. ಹಪ್ಳ, ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ ಅಂತಾರೆ. ಏಯ್, ವಾಕಾಶ್ ಯಾರು ಮಾಡ್ತಾರೆ?
ಹೇಯ್, ಒಂದ್ರ ಒಟ್ಟು ಯಾವಾಗ ಮಾತಾಡ್ಲಾ? ಅಯ್ಯ ನೀನ್ನ, ಯಾಕಿಂತ ಅನ್ಯಾಯದ್ ಮಾತಾಡ್ಚೋ ನೀನು? ಹಾ, ಅವ್ರಿಲ್ದಲೆ ನೀನು ಬಂದೆ ಅನ್ಲ? ಹಾ, ಸತ್ತೋಗಿರೋ ಈಗ ನಿಮ್ಮ ತಾತ ಮುತ್ತಾತಗಳು ಇಲ್ದಲೇನ ನೀನ್ ಬಂದ್ಬಿಟ್ಟ ಇಲ್ಲಿಗೆ? ಹಾ, ಅವ್ರು ಸಂಪಾದಿಸಿದ್ದು, ಅವ್ರು ಬಿಟ್ಟೋಗಿದ್ದ ಆಸ್ತಿನೇ ನೀನ್ ನೋಡ್ಕೊಂತಿರೋದು ಇವಾಗ. ಅಯ್ಯ ನೀನ್ನ, ಹೆಂಗಂತ ನೋಡ್, ಸತ್ತೋಗಿರೋರ್ಗೆ ಯಾಕೆ ಮಾಡ್ಚ ಅಂತಾನೆ. ಏಯ್, ಅವ್ರು ನಮ್ಮ ಪೂರ್ವಜರ್ ಕಣೋ. ಹಾ, ಹಂಗೆಲ್ಲ ಹಗುರವಾಗಿ ಮಾತಾಡ್ಬೇಡ ಅವ್ರನ್ನ. ಅವ್ರು ಇಲ್ಲ ಅಂದಿದ್ರೆ ನೀನು ಇವತ್ತು ಇರ್ತಿದ್ದೆ ಅಲ್ಲ ಇಲ್ಲ ಲೋಪರ್ ನನ್ನ ಮಗನೇ. ಹೆಂಗ್ ಮಾತಾಡ್ಚ ನೋಡ್ ನೀನು.
ಯಾತಮ್ಮ ಒಬ್ಬೊಬ್ರದ್ದು ಒಂದೊಂದು. ಓ, ಹೋಗ್ಲಿ ಬಿಡಿವಾಗ. ಈಗ ಪಾಯಸ ಮಾಡ್ಚೆ, ಒಬ್ಬಟ್ಟು ಮಾಡ್ಚೆ, ಕರ್ಗಡುಬು ಮಾಡ್ಚೆ, ಯಾತ್ ಮಾಡ್ಚೋಳು? ಬೈನಾಗ ಬತ್ತೀನಿ ಉಂಬಾಕಿ.
ಒಬ್ಬಟ್ಟು ಮಾಡ್ತೀವಿ ಕಣ. ಹ್ಞೂ, ಒಬ್ಬಟ್ಟು ಮಾಡಿ ಹೆಸರು ಬೇಳೆ, ತಿರ್ಗಾ ಪಲ್ಯ, ಹಪ್ಪಳ, ಬೋಂಡ ಎಲ್ಲ ಮಾಡ್ತೀವಿ, ಹಬ್ಬದೊಳಗೆ ಮಾಡ್ತೀವಿ. ಈಗಪ್ಪ ನೀನು, ನಿಮ್ಮ ಹೆಂಗಸರು, ನಿನ್ನ ಮಕ್ಕಳು ಎಲ್ಲಾರು ಬೈನಾಗ ಬರ್ರಪ್ಪ, ಅಲ್ಲೇ ಉಂಬಿವಿಂತ್ರಿ. ತಿರುಗಿ ಮನೆಗೆ ಅಡಿಗೆ ಗಿಡಿಗೆ ಮಾಡಿರ, ಹಾ, ನಮ್ಮಂತಕ್ಕೆ ಬರ್ರಿ, ಉಂಬಿವಿಂತ್ರಿ.
ವಾ, ಒಬ್ಬಟ್ಟು ಯಾವ ಅಂತ ತಿಂತಾರೆ ಹೋಗಕ ಅತ್ತ. ಯಾತನ ಮೂಳೆ ಗೀಳೆ ಕಡಿಯ ಅಂತ ಇದ್ದಿದ್ರೆ ಒಂದೇ ತುಂಡಾಗ್ಲಿ ಎರಡೇ ತುಂಡಾಗ್ಲಿ ಸಮಾಧಾನದಾಗ ಉಂಡು ಬರ್ಬೋದಾಯಿತು. ಈ ಒಬ್ಬಟ್ಟು ಯಾವ ಅಂತ ತಿಂತಾನಕ್ಕ ಇವಾಗ? ಬತ್ತೀವಿ ಹೇಳಮ್ಮ, ಬೈನಾಗ ಬತ್ತೀವಿ.
ಇದ್ಯಾಕಲ್ಲ ನಿಂಗ ಹಿಂಗಂತೀಯ? ಹಾ, ಈಗ ಇವತ್ತು ಬೈನಾಗ ಬರ್ರಿ, ಒಬ್ಬಟ್ಟಿನೂಟ ಉಂಬಿಂತ್ರಿ. ಮಂಗಳವಾರ ಇದು ಮಾಡೋಣ, ಕರಿ ಮಾಡೋಣ. ಕುರಿ ಗಿರಿ ತರಕ್ಕಾಗಲ್ಲಪ್ಪ ಸ್ವಾಮಿ ನಮ್ಮ ಕೈಗೆ. ಕೋಳಿ ಕೊಯ್ದಿರ್ತೀವಿ, ಬಂದು ಉಂಡೋಗು. ಹಾ, ಜಾಸ್ತಿ ಜನ ಕರ್ಕೊಂಬರ್ಬೇಡ, ಆಮೇಲೆ ನೀನು ಎಣ್ಣೆ ಗಿಣ್ಣೆ ಕುಡ್ಕೊಂಡು ಒಬ್ನೇ ಬರ್ಬೇಕು ನೀನು. ಹೆಂಗ? ಯಾಕೆಂದ್ರೆ ನಮ್ಮ ಹುಡುಗನ್ ಸಂಭಾಳ್ಸಕ್ಕೆ ನಮ್ಮ ಕೈಲಿ ಆಗ್ತಿಲ್ಲ, ಈಗ ಊರವ್ರನ್ನೆಲ್ಲ ಎಲ್ಲಿ ಸಂಭಾಳ್ಸಣ? ಬೇಕಾದ್ರೆ ಇವತ್ತು ಬೈನಾಗ ಬರ್ರಿ, ಒಬ್ಬಟ್ಟು ಯೋಸನ ತಿಂದು ಇಂತಿ. ಹಾ.
ಯಾಕೋ ಯಾಕೋ ಪುಟ್ಟಕಯ್ಯೋ, ಏ ನೀನು ಹಿಂಗೆ ಮಾತಾಡ್ಬೇಡ ನೀನು. ನಾನೇನು ಎಣ್ಣೆ ಕುಡಿತೀನಿ? ಯೋಸ್ ವರ್ಷ ತಲೆ ಬಿಟ್ಟು ಎಣ್ಣೆ ಬಿಟ್ಟು ನಾನು ಬಳ್ಳಾರಿಗೆ ಹೋಗಿ ಅಲ್ಲಿ ಎಣ್ಣೆ ಬಿಟ್ಟು ಬಂದಿದ್ದೀನಿ. ಅಲ್ಲಿಂದ ಇಲ್ಲಿವರೆಗೂ ಒಂದು ಹನಿ ಎಣ್ಣೆ ಬಾಯಕ್ಕೆ ಬಿಟ್ಟಿಲ್ಲ. ಹಾಂ.
ಇಲ್ಲ, ಇದ್ಯಾಕಲ ಮತ್ತೀಗ ಹಂದಿ ಮರಿ ಊದ್ಕಣಂಗ್ ಊದ್ಕಣಿಜ್ಜ? ಹಾ, ಉಬ್ಬು ತಗ್ಗೆ ಇಲ್ವಲ್ಲ ನಿನ್ನ ಮೈನಾಗೆ? ಒಳ್ಳೆ ಗುಂಡು ಗುಂಡಿದ್ದಂಗಿದ್ಯಪ್ಪ. ನಾನಿನ್ನು ಎಣ್ಣೆ ಕುಡಿತಾನೆ ನಿಂಗಣ್ಣ ಅನ್ಕೊಂಡಿದ್ದೆ, ಹಂಗಾರೆ ಬಿಟ್ಟಿಜ್ಜನು. ಒಳ್ಳೇದಾತ್ ಬಿಡಪ್ಪ, ದೇವ್ರು ಒಳ್ಳೇದು ಮಾಡ್ಯವನಿ. ನಮ್ಮ ಹುಡುಗಿಂದ ಎಣ್ಣೆ ಬಿಡ್ತಾನಪ್ಪ, ಒಂದು ಗೊತ್ತಾಗ್ತಿಲ್ಲ.
ಅಲ್ ಕಣಕ್ಕ, ನಾನು ಇನ್ನೇನು ದಪ್ಪಕ್ಕಿದ್ದೀನಕ್ಕ? ಏ ನೀನು ಏನಂದ್ರೆ ನನಗೆ ಒಂದಿಟ್ಟು ಗ್ಯಾಸ್ಟ್ರಿಕ್ಕು. ಹ್ಞೂ, ಯಾತನ ಉಂಡು ಬಿಟ್ರೆ ಓ ಓ ಅಮ್ಮಂಗೆ ತೇಗಂಗೆ ಆಕೈತಿ. ಅದಕ್ಕರ್ಧ ನನಗೆ ಒಂದು ಈಟು ದಪ್ಪಗೆ ಹೊಟ್ಟೆ ಬಂದೈತೆ ಅಷ್ಟೇ.
ಓ ಓ ಸರ್ಕಣ ಆತು, ನನಗೆ ಮಾತಾಡ್ಕೊಂಡು ನಿಂತ್ಕೊಂಬಕ್ಕೆ ಓದ್ತಿಲ್ಲ. ಇನ್ನು ನಮ್ಮ ಅಮ್ಮಣ್ಣಿ ಮಂತಕ್ಕೆ ಹೋದ್ಮೇಲೆ ಎಗರಾಡ್ತಾಳೆ, ಯಾತನ ತರಕ್ ಕಳಿಸಿ ನೀನು ಗಂಟೆ ಹೋಗ್ಕೆ ಅತ್ಲೆ ಹೋಗ್ಕೆ ಅಂತಾನೆ. ನೆಲ ಒಲೆ ಎಲ್ಲ ಬಳ್ದು ಈಗ ಫೋಟೋಕ್ಕೆ ಪೂಜೆ ಮಾಡಿ ಕಳಸ ಉಡ್ಬೇಕು. ಹೋಗ್ತೀನಪ್ಪ ನಾನು, ಬೈಲಕ್ ಬರ್ರಪ್ಪ ಎಲ್ಲರೂ.
ಓ ಓ ಸರ್, ನಡಿಯಕ್ಕ ನಡಿಯಕ್ಕ, ಬತ್ತಿ ನಡಿಯಕ್ಕ.
ಎಲ್ಲಿ ಏನ್ ಗೌಡ್ರೆ, ಇವತ್ತು ಊರಾದ ಊರೆಲ್ಲ ಇವತ್ತು ಮಾರನವಮಿ ಹಬ್ಬ ಮಾಡ್ತಾ ಇದ್ದಾರೆ. ಯಾರ ಮಂತಕನ ಹೋಗು, ಒಗ್ಗರಣೆ ವಾಸನೆ, ಧೂಪದ ವಾಸನೆ, ಒಬ್ಬಟ್ಟಿನ ವಾಸನೆ, ಬರೇ ಇವೇನ. ನಾನು ಹಂಗ ಹಂಗೆ ಮಾಗಾಡ್ಕೊಂಬಂದೆ, ಎಲ್ಲರ ಮಂತಗೂ ಮಾಡ್ತಾ ಇದ್ದಾರೆ ಹಬ್ಬನ.
ಏಯ್, ಎಲ್ಲಾರು ಎಲ್ಲಿ ಮಾಡ್ತಾರಲ್ಲ ನಮ್ಮೂರಾಗೆ? ಒಂದು 8-10 ಮನೆಯವ್ರು ಮಾಡ್ತಾರಪ್ಪ ಅಷ್ಟೇನ. ಹ್ಞೂ, ಎಲ್ಲರೂ ಎಲ್ಲಿ ಮಾಡ್ತಾರೋ ಇವಾಗ ಮಾರನವಮಿ ಹಬ್ಬನ? ನೀನು ಈಗ ನಮ್ಮ ಮನೆಗೆ ಏನನ್ನ ಮಾಡ್ತೀವಿ, ನಿಮ್ಮ ಮನೆಗೆ ಮಾಡ್ತೀರ? ಏನಂದ್ರೆ ಇವ್ನು ಸೀನಪ್ಪರ ಮನೆಗೆ ಮಾಡ್ತಾರೆ. ಹಾಂ, ಅದು ಸರಿ. ಎಲ್ಲಲ್ಲ ಈ ನನ್ನ ಮಗ ಕಾಮ್ತಿಲ್ ಸೀನಪ್ಪ ಎಲ್ಲಿ ಹೋಗ್ಯವನು?
ಯಾ ನೀನು ಅವ್ನ ಸೀನಪ್ಪನ ಕತೆ ನನ್ ಕೇಳ್ತಿರಲ್ಲ ಗೌಡ್ರೆ ನೀವು. ಯಾತ್ತೋಗ್ಯವನು ಏನ್ ಕತೆ ಯಾರಿಗೆ ಗೊತ್ತು. ಅವ್ರ ಅಮ್ಮಯ್ಯ ಇವಾಗ ಆ ಶೆಟ್ರ ಅಂಗಡಿ ತಕ್ಕ ಹೋಗಿ ಸಾಮಾನ್ ತಗೊಂಡು ಹೋಗ್ತಾ ಇತ್ತು, ಮಂತಕ್ಕೆ ಹಬ್ಬ ಮಾಡ್ತೀನಿ ಅಂತಾನೆ. ಹ್ಞೂ, ಅವರು ಆ ರಂಗಜ್ನು ಅಂತಾನೆ, ಇವ್ನು ಸೀನಪ್ಪನು ಅಂತಾನೆ, ಇಬ್ರು ದಂಡ ಪಿಂಡ್ ನನ್ನ ಮಕ್ಕಳೇನೆ. ಹ್ಞೂ, ಮಂತಗ ಹೆಂಗುಸ್ರಿಗೆ ಯಾತನ ಮಾಡ್ಕೊಡೋಣ ಅಂಬೋದು ಇಲ್ಲ. ಆ ಕಾಯಿ ಸಮೇತ ಅವರೇ ಸುಲ್ಕಂತಾರೆ, ಆ ಅಂಗಡಿ ಮಂತಕ್ಕೆ ಹೋಗಿ ಸಾಮಾನು ಅವರೇ ತತ್ತಾರೆ. ಲೋಪರ್ ನನ್ನ ಮಕ್ಳು ಹೇಳಪ್ಪ ಇವ್ರು ಇದ್ದಿದ್ದು. ಅವ್ನ ಎದುರಿಗೆ ಬೈದ್ರೆ ಬೇಜಾರು ಹಾಕನೆ ಅಂತ ನಾನು ಇಲ್ಲಿವರೆಗೂ ಬೈದಿಲ್ಲ ಅವನ್ನ, ಅವ್ನ ಸೀನುನ್ನ. ಇಲ್ಲ ಇದ್ರೆ ನಾನು ಮಕ ಮಾರೆ ನೋಡ್ತಿರ್ಲಿಲ್ಲ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನನಗೆ ಎಣ್ಣೆ ಸಾಲುತ್ತಿಲ್ಲವೇ, ಊರ್ ತುಂಬ ಇವತ್ತು ಮಾರ್ನಾಮಿ ಹಬ್ಬ, ನಾಳಿಕೆ ಇನ್ನು ಮಟನ್ನು ಚಿಕನ್ನು, ಎಣ್ಣೆ ಕುಡಿದು ನಾನು ಇವತ್ತು ಮಾರ್ನಾಮಿ ಹಬ್ಬ ಉಂಡು ಎಲ್ಲವಂತ ಮನೆ ಕಂತೀನಿ.
ಸಾಲುತ್ತಿಲ್ಲವೇ, ಸಾಲುತ್ತಿಲ್ಲವೇ, ಒಂದ್ ನೈಂಟಿ ಎಣ್ಣೆ ಸಾಲುತ್ತಿಲ್ಲವೇ. ಯಾವನವನು ಬರ ಈಸಿಗೆ, ಆ ಕೊಲ್ಲಲೆಂಪಾಂಡು. ಓಹೋ, ಗೌಡ್ರು ಬರ ಜಲ್ ನಿಂತವ್ರಲ್ವೇ? ಗೌಡ್ರೇ, ಬಂದೆ ನಾನು, ಬಂದೆ, ಬಂದೆ, ಒಂದೇ ನಿಮಿಷ ಬಂದೆ.
ಅಗ್ಗಳ, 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 ನೆನೆದವರ ಮನದಲ್ಲಿ ಅಂತನ. ಲೇ, ಬಂದ ಕಣೋ ನಿನ್ ಗೆಳೆಯ, ನಿನ್ ಕುಚುಕು, ನಿನ್ ದೋಸ್ತು ಬಂದ ನೋಡಲೇ, ಸೀನಪ್ಪ ಬಂದ.
ನೋಡ್ರಿ ಗೌಡ್ರೆ, ನೋಡ್ರಿ ಗೌಡ್ರೆ, ಅವನ ಅವತಾರನ. ಆ ಕಡೆಕೊಂದ್ಸಲಿ ಹೋಗ್ತಾನೆ, ಚರಂಡೆಕೊಂದ್ಸಲಿ ಕಾಲಿಕ್ತಾನೆ. ಹಾ, ಅವ್ನಿಗೆ ಎತ್ತರ ತಗ್ಗು, ಆ ಮುಳ್ಳು ಕಲ್ಲು ಅಂಬದೇ ಇಲ್ಲ ಗೌಡ್ರೆ ಅವನಿಗೆ. ಲೇ, ನೆಟ್ಟಗ್ ಬರ್ಲ. ಏಯ್, ಕ್ಯಾಟ್ಗೆ ಕ್ಯಾಟ್ ವಾಕ್ ಹೇಳ್ಕೊಡೋ ನನ್ನ ಮಗ ನಾನು. ನೀರಾಗೆ ಮೀನಿಗೆ ಈಜೋದ್ ಕಲ್ಸೋ ನನ್ನ ಮಗ ನಾನು. ಕೋಳಿಗೆ ಕೂಗೋದ್ ಕಲಿಸ್ತೀನಿ, ನಾಯಿಗೆ ಬೊಗಳೋದ್ ಕಲಿಸ್ತೀನಿ ಅಂತ ನನ್ನ ಮಗ ನಾನು. ನನಗೆ ನೆಟ್ಟಗ್ ನಡ್ಕೊಂಬ ಅಂಸಲ. ಏಯ್, ಬರೇ ಮೈ ಬೊರಜ, ನಂತಗೆ ನೀನು ಕೊಲೆಯಾಗಿ ಹೋಗೋದು. ಮರ್ಡ್ರು ಮಾಡ್ಬಿಡ್ತೀನಿ ಗೊತ್ತಲ್ಲ? ಚಾಕು ತಗೊಂಡು ಚುಚ್ಚಲ್ಲ, ಕಣ್ಣಿಗೆ ಶೂಟ್ ಮಾಡ್ಬಿಡ್ತೀನಿ, ಹುಷಾರು ನೀನು. ಗೌಡ್ರೆ ಇದಾರೆ ಅಂತ ಏನೇನೋ ಮಾತಾಡ್ಸ. ಏ ಗೌಡ್ರೆ, ನಮಸ್ಕಾರ ಗೌಡ್ರೆ. ಏ, ಇವ್ನ್ ಬೊರಜನ್ ಕತೆ ಬಿಡ್ರಿ. ಏನ್ ಸಮಾಚಾರ? ಏನಪ್ಪ, ಎದ್ದಾಗಿಂದು ಕಾಣ್ತಿರ್ಲಿಲ್ವಲ್ಲೋ? ಹಂಗಾರೆ ಮಾರನವಮಿ ಹಬ್ಬ ಜೋರು ಅನ್ನಪ್ಪ ನಿಮ್ಮ ಮನೆಗೆ. ಏ, ಮಾಡ್ಕೊಂತಾರ ಕಣ ಈಜ. ಮಾರನವಮಿ ಹಬ್ಬದಾಗ ನಾನೇನು ಮಾಡೋಣ? ಓ, ಯಾವ ಕಳಸ ಗಿಳಸ ಹೂಡ್ಕೊಂತಾರೆ, ಹೆಂಗೋಸ್ರು ಹಬ್ಬ ಅಡಿಗೆ ಮಾಡ್ತಾರೆ. ಅಡಿಗೆ ಆದ ಹೋಗಿಬಿಟ್ಟು ಒಂದು ತುತ್ತು ಉಂಡ್ರಾದ ಅಷ್ಟೇ. ಹ್ಞೂ, ಮಾರನವಮಿ ಹಬ್ಬ ಎಲ್ಲ ಏನು ಹೇಳಜ್ಜ ನೀನು? ಸತ್ತೋಗಿರ್ತಾರೆ. ಸ್ವಾಮಿ ನಮ್ಮಪ್ಪ ಒಳ್ಳೇದು ಮಾಡಪ್ಪ, ನೀವು ಮ್ಯಾಲಿರೋರೆಲ್ಲ ನಮ್ಗೆ ಆಶೀರ್ವಾದ ಮಾಡ್ರಿ, ನಮ್ಮನ್ನೆಲ್ಲ ಚೆನ್ನಾಗಿ ಕಾಪಾಡ್ಕೊಂಡು ಹೋಗ್ರಿ ಅಂತ ಹೇಳ್ಬಿಟ್ಟು ಆ ಹಬ್ಬ ಮಾಡೋದು. ಅವ್ರಿಗೊಂದು ಎಡೆ ಇಕ್ಕೋದು ಅಷ್ಟೇ. ಹಾಂ, ನಮ್ಮ ತಾತಂದು ಎಣ್ಣೆ ಕುಡಿಯೋದಂತೆ. ನಮ್ಮ ಅಮ್ಮಯ್ಯ ಎಣ್ಣೆ ತಂದು ತರಿಸ್ತೈತೆ, ಯಾರ ತಗೋಣ ಎಣ್ಣೆ ತರಿಸಿ ನಮ್ಮ ತಾತಗೆ ಎಡೆ ಇಕ್ತೈತೆ. ಎಲ್ಲ ಪೂಜೆ ಆದಮೇಲೆ ನಾವು ನೈವೇದ್ಯ ಮಾಡ್ಕೊಂತೀವ ಎಣ್ಣೆ. ಹಾಂ.
ಅಲ್ವಲ್ಲ, ಆ ಎಡೆ ಇಕ್ಕಿದ ಎಣ್ಣೆನೂ ಬಿಡಲ್ವಲ್ಲ ನೀನು? ಆ? ನಿಮ್ ತಾತ ಎಣ್ಣೆ ಕುಡಿತಿದ್ದ ಅಂತ ಹೇಳ್ಬಿಟ್ಟು ಎಡೆ ಇಕ್ಕಿರ ಅದನ್ನು ಬಿಡಲ್ಲ ಅಂದ್ರೆ ನೀನ್ ಎಂತ ಮನುಷ್ಯನ ಇಲ್ಲಿ?
ಏ ಗೌಡ್ರೆ, ನಮ್ದೊಂದು ನಂಬಿಕೆ ಏನಂದ್ರೆ, ನಮ್ಮ ತಾತ ಈ ಎಣ್ಣೆ ಇಕ್ಕಿರ್ತೀವಲ್ಲ, ಅದನ್ನ ಒಂದೀಟ್ ಕುಡಿತೈತಿ, ಮೊಮ್ಮಗನೇ ನೀನ್ ತಗೊಳ್ಳೋ ಅಂತ ಅಂದಂಗ ಆಗ್ತೈತಿ ನನಗೆ. ಅವಾಗ ಏನ್ ಮಾಡ್ತೀನಿ, ನಮ್ಮ ತಾತ ಬೇಜಾರಾಗ್ತೈತಿ ಅಂತನ ಅಲ್ಲಿ ಇಕ್ಕಿದ ಎಣ್ಣೆನ ತಾಂಬಿಡ್ತೀನಿ ಅಷ್ಟೇ. ಹಾಂ, ನಮ್ಮ ತಾತ ಬೇಜಾರಾಗಬಾರ್ದು ನೋಡು ಗೌಡ್ರೆ, ಅದಕ್ಕೆ ನಾನು ತಾಂಬೋದು, ನಾನಾಗಿ ನಾನು ತಾಂಬಲ್ಲ. ಹಾಂ, ಮಾರನವಮಿ ಹಬ್ಬದಾಗ ಅದೊಂದೇ ನೋಡ್ರಿ ನನಗೆ ಬೆನಿಫಿಟ್ಟು ಅಂದ್ರೆ.
ಸರಿ ಸರ್ ಕಣಪ್ಪ, ಆತು. ಅಲ್ವೋ, ಹಬ್ಬಕ್ಕೆ ಏನ್ ಮಾಡ್ತೀರಲ್ಲ?
ಏ, ಇನ್ಯಾತ್ ಮಾಡ್ತಾರೆ ಗೌಡ್ರಿ? ಒಬ್ಬಟ್ಟು ಸುಡ್ತಾರೆ. ಒಬ್ಬಟ್ಟು, ಅನ್ನ, ಬಸ್ಸಾರು, ಹೆಸರು ಬೇಳೆ ಪಲ್ಯ, ಹಪ್ಪಳ, ಉಪ್ಪಿನಕಾಯಿ, ಬೋಂಡ, ಇವೆಲ್ಲ ಮಾಡ್ತಾರೆ. ನೋಡ್ರಿ ಗೌಡ್ರೆ, ಆಮೇಲೆ ಹೇಳಿಲ್ಲ ಅಂದಿರ, ಬೈನಾಗ ನಮ್ಮಂತಕ್ಕೆ ಬರ್ಬೇಕು ಉಂಬಕಿ. ಹೆಂಗ? ಏ ಬೋರಜ್ಜ, ಗೌಡ್ರು ಕರ್ಕೊಂಡು ಹೊತ್ತು ಮುಂಚೆ ಬರ್ಬೇಕು ನಮ್ಮಂತಕ್ಕೆ. ಯಾಕಂದ್ರೆ ತಿರುಗ್ ಮನೆಗೆ ಅಡಿಗೆ ಗಿಡಿಗೆ ಮಾಡ್ಯಾರು. ಗೌಡ್ರೆ, ಸುಮಿತ್ರಕ್ಕೈಗೂ ಹೇಳಿ, ಸುಮಿತ್ರಕ್ಕೈನೂ ಕರ್ಕೊಂಬರ್ಬೇಕು. ಆಮೇಕಿಂದ ನಾನೊಂದ್ಸಲಿ ಹೋಗಿ ಹೇಳ್ಬರ್ತೀನಿ, ಸುಮಿತ್ರಕ್ಕ ಯಾವ ಬರ್ಬೇಕು ನೀನು ಅಂತನ. ಏನಪ್ಪ ಬೋರಜ್ಜ, ನೀನು ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲೂ ಕರ್ಕೊಂಬ. ಹಾ, ಹೇಳಿಲ್ಲ ಅಂದಿರ ಗೌಡ್ರಿ. ತಿರ್ಗ ಆಮೇಲೆ ನಮ್ಮಮ್ಮ ಏನಿಲ್ಲ, ಎಂತ ಕೆಂಡ ಮಂಡಲ ಆಗಿ ಬಿಡ್ತೈತಿ, ಕ್ಯಾಕುರ್ಸಿ ಗುತ್ತು ಬಿಡ್ತೈತಿ ನನ್ನ. ಗೌಡ್ರನ್ ಕರ್ಕೊಂಡ್ ಬರ್ಲೇಬೇಕು ಅಂತ ನನಗೆ ಆರ್ಡ್ರು ಮಾಡೈತೆ, ನೀವು ಬರ್ಬೇಕಷ್ಟೇ ಉಂಬಕ್ಕಿ. ಅಲ್ಲ ಕಣೋ, ಲೇ ಸೀನಾ, ಏ ನೀನು ಬರೇ ಬಾಯಾಗ ಹೆಂಗಲ್ಲ ಉಂಬದ್? ಇವತ್ತು ಹಬ್ಬ ಬೇರೆ ಮಾಡಿದ್ದೀರಾ, ಯಾತನ ಏನನ ಕೊಡ್ಸೋದಲ್ವೇ ನಮಗೆ? ಗೌಡ್ರಿಗೂ ನಂಗೂ ಏನನ ಒಂಚೂರು ಕೊಡ್ಸು.
ಲೇ ಲೇ ಬೋರಜ, ಯಾತರ ತಾಮ್ ಬಡ್ದು ಬಿಡ್ತೀನಿ ನೋಡು. ನಾನೇನ ಕುಡಿತೀನಲ್ಲ, ಕುಡಿತೀನೇನೋ ಯಾವಾಗ ನಾನು? ಏನೋ ಅಪ್ರೂಪಗೆ ನೆಗಡಿ ಕೆಮ್ಮು ಆದಾಗ, ಬಾಯಿ ಕೆಟ್ಟಂಗಾದಾಗ ಎಲ್ಲೋ ಒಂದು ಒಳ್ಳೆ ಕುಡಿತೀನಿ ಅಂತ ಅಂದ್ರೆ ಗೌಡ್ರಿಗೂ ನನಗೂ ಇಬ್ರಿಗೂ ಕೊಡ್ಸು ಅಂತ ನೋಡು. ನೀವಿಬ್ರು ಯಾತನ ಮಾಡ್ಕೊಳ್ರಿ, ನಿಮ್ಮಿಬ್ರು ಮಧ್ಯಕ್ಕೆ ನಾನು ಎಳ್ಕೊಂಬರ್ಬೇಡ್ರಿ. ಅಯ್ಯ ನಿನ್ನ, ನನಗೆ ಹೇಳ್ತಾನೆ.
ಸುಮ್ಕಿರಿ ಗೌಡ್ರಿ. ಹಾ, ನನಗೆ ಅಂದ್ರೆ ಅವ್ನು ಎಣ್ಣೆ ಕೊಡ್ಸಲ್ ಸೀನ. ಯಾಕಂದ್ರೆ ಇವತ್ತು ಅವ್ರ ಮನೆಗೆ ಹಬ್ಬ, ಅವನೇ ಎಣ್ಣೆ ಕೊಡಿಸ್ಬೇಕು, ನಾವ್ಯಾಕೆ ತಗೊಂಡ್ ಕುಡಿಬೇಕು? ಅದಕ್ಕೆ ನಿಮ್ಮ ಹೆಸರು ಹೇಳ್ಕೊಂಡು ನಾನು ಕುಡಿಯೋಣ ಅಂತ ಅಷ್ಟೇನ, ಸುಮ್ಕಿರಿ. ಎಲ ಎಲ ಎಲ, ನುಸ್ಕು ನೀ ನನ್ನ ಮಗನೇ ಬೋರಜ್ಜ. ಏ, ಆಹಾ, ನೀನು ಸ್ಯಾಪೆಡಲ್ ತೂರಿರೆ, ನಾನು ರಂಗೋಲಿ ರಂಗೋಲಿ ಎಡಲ್ ತೂರ ನನ್ನ ಮಗ ನಾನು. ನಂತ ನಿನ್ನ ನಾಟಕ ಎಲ್ಲ ಮಾಡಬೇಡ ನೀನು, ಗೊತ್ತಲ್ಲ? ಆಯ್ತು, ಎಸೆಟಿ ಇವತ್ತು ಎಣ್ಣೆ ಪಾರ್ಟಿ ನಂದೇ. ಬಾ, ಆಯ್ತು. ಗೌಡ್ರೆ, ಇನ್ನೊಂದು ಮರ್ತೆ ಗೌಡ್ರೆ.
ಹೇಳ ಹೇಳ, ನಿಧಾನಕ್ಕೆ ಹೇಳ. ಅದೇನು ಮರ್ತಿದೀಯ ಎಲ್ಲ ಹೇಳ್ಬಿಡತ್ ಕೇಳ್ತೀನಿ.
ಏನಂದ್ರೆ, ಇವತ್ತು ಬೈನಾಗ ಒಬ್ಬಟ್ಟು, ನಾಳೆಗೆ ಫುಲ್ ಕಡ್ತ, ಕೋಳಿ ಸಾರು, ಬಾಟ್ನೆಸರು ಬರಲೇಬೇಕು. ಇವತ್ತು ಬೈನಾಗ ಉಂಡರ್ ನಾಳೆಗೆ ಬೆಳಿಗ್ಗೆನೂ ನಾವು ಅಂತ ಬರ್ಬೇಕು. ಇವತ್ತು ಸೋಮವಾರ ನೋಡು ಸ್ವೀಟು, ನಾಳೆ ಖಾರ, ಕಚ ಕಚ ಕಚ. ಸಾಲೆ ಸಾಹೇಬ್ರಿಗೆ ಹೇಳಿದ್ದೀನಿ, 12 ಕೆಜಿ ಹೇಳಿದ್ದೀನಿ ಚಿಕನ್. ಎಲ್ಲ ಏನಿಲ್ಲ, ಕೇಳ್ಕತ ನಾಟಕ ಬಂದು ಬರಲೇಬೇಕು ಗೌಡ್ರೆ, ಮತ್ತೆ ಉಂಬೈಕ್ ನಾಳೆಗೆ.
ತಡಿಲ ತಡಿಲ, ಬೆಳಕರಿಲಿ ತಡಿಲ. ಅಯ್ಯೋ ನಿನ್ನ, ಇನ್ನು ಹಬ್ಬ ಉಣ್ಬೇಕು, ಮನಿಕೆಬೇಕು, ಬೆಳಕರಿಬೇಕು, ಆಮೇಲೆ ಅಲ್ವಲ್ಲ ಕೋಳಿ ಸಾರು ಮುದ್ದೆ. ಆತು, ಬತ್ತೀವಿ ಬತ್ತೀವಿ, ನಿಮ್ಮಂತಕ್ ಬರ್ದ ಇನ್ನೆಲ್ಗಲ ಬರೋದು ನಾವು? ಬತ್ತೀವಿ, ಸುಮ್ಕಿರ್ಲ.
ಆತು ಗೌಡ್ರೆ, ನಮ್ಮಮ್ಮಯ್ಯ ಬಾಳೆ ಎಲೆ ಕೊಯ್ಕೊಂಬ ಹೋಗು ಅಂತ ಹೇಳುತ್ತಾಗಲ್ಲೇನ?
ನಾನು ಹೋಗಿ ಬರ್ತೀನಿ. ಹಾ, ಮರಿದಂಗೆ ಬೈನಾಗ ಬರ್ರಿ ಸುಮಿತ್ರಕ್ಕ ಹಿಂಗೆ ಕರ್ಕೊಂಡು. ಏ ಬೋರಜ್ಜ, ನೀನು ಅಷ್ಟೇ ಬರ್ರಪ್ಪ ಎಲ್ಲಾರು.
ಓ ಓ ಬರ್ತೀವಿ ನಡಿಯಲ್ಲ.